ಯಾಕಪ್ಪ, ಯಾಕೆ ಶಿವಾನಿ, ಯಾಕೆ, ಯಾಕಮ್ಮ, ಯಾಕೆ ಅಷ್ಟು ಬೇಜಾರಾಗಿದ್ಯಾ?
ಬಿಡು, ಏನಿಲ್ಲ, ಏನಿಲ್ಲ ಬಿಡು.
ಯಾಕೆ ಶಿವಾನಿ, ಏನಾಯಿತು? ಯಾಕೆ ಏನೂ ಇಲ್ಲ ಅಂತೇಳಿ ಮಕ ಎಲ್ಲನ ಹಿಂಗೆ ಇದು ಮಾಡ್ಕೊಂಡು ಯಾಕೆ ಏನಾಯ್ತು? ಹಿಂಗಾಯ್ತು ಅಂತ ಹೇಳು, ಇಂಥದ್ದಾಯ್ತು ಅಂತ ಹೇಳಿ. ಯಾಕೆ ಯಾಕೆ ಹಿಂಗೆ ಬೇಜಾರಾಗಿದ್ಯಾ?
ಥೋ, ಏನಿಲ್ಲ ಬಿಡತ್ತ, ಏನಿಲ್ಲ ಅಂತ ಹೇಳ್ತಾ ಇದ್ದೀನಿ, ಮತ್ತೆ ಏನು ಏನು ಅಂತ ಕೇಳ್ತೀಯ? ಏನಿಲ್ಲ ಬಿಡು.
ಏ ಹೇಳು, ಏನಾಗೈತೆ ಅಂತೇಳಿ. ಯಾಕೆ ಹಂಗಿದ್ಯಾ ನೀನು? ಯಾಕೆ ನೀನು ಅಲ್ಲಿಗೆ ಹೋಗ್ಬಿಟ್ಟು ಅಡುಗೆ ಮನೆಗೆ ಹೋಗಿ ಬೇಜಾರು ಮಾಡ್ಕೊಂಡು ಬಂದೆ, ನನಗೆ ಅದು ಗೊತ್ತಾಯಿತು. ಯಾಕೆ ಊಟ ಇಲ್ವಾ?
ಮೊಳಕೆ ಕಾಳು ಕ್ಯೂ ಸಾಂಬ್ರ ಮಾಡಿದ್ಲಾ, ಊಟ ಮಾಡೋಣ ಅಂತ ಹೋದೆ. ಕ್ಯೂ ಸಾಂಬ್ರನೂ ಇಲ್ಲ, ಮುದ್ದೆನೂ ಇಲ್ಲ, ಅನ್ನನೂ ಇಲ್ಲ, ಎಲ್ಲ ಖಾಲಿ ಆಗೈತೆ. ಎಲ್ಲ ಬಾರ್ಲಾಕಿ ತೊಳೆದಿಕ್ಕವ್ರೆ. ಬೆಳಗ್ಗೆ ಕ್ಯೂ ಸಾಂಬ್ರ ಮಾಡ್ತಿದ್ಲು. ನನಗೆ ಕ್ಯೂ ಸಾಂಬ್ರ ಅಂದರೆ ಇಷ್ಟ, ಮೊಳಕೆ ಕಾಳು ಕ್ಯೂ ಸಾಂಬ್ರ. ಅದಕ್ಕೆ ಕ್ಯೂ ಸಾಂಬ್ರನ ಮುದ್ದೆ ಊಟ ಮಾಡೋಣ ಅಂತ ಹೋದರೆ ಇಲ್ಲ, ಇರ್ಸಿಲ್ಲ. ಅದಕ್ಕೆ ಬೇಜಾರಾಯ್ತು, ಏನು ಮಾಡೋಣ, ಅದಕ್ಕೆ ಅದೇ ಬಂದೆ.
ಯಾಕೆ ಇರಿಸಿಲ್ಲ? ಅಲ್ಲ, ಮನೆಯಾಗ್ಲವ್ರು ಊಟ ಮಾಡೋರು ಇದ್ದಾರೆ ಎಂಬುದು ಗೊತ್ತಾಗಲ್ವಾ? ಅಯ್ಯೋ, ಏನು ಜನಗಳಪ್ಪ. ಸ್ವಲ್ಪನಾದರೂ ಅರ್ಥ ಮಾಡ್ಕೊಂಬಲ್ಲ ಅವ್ರು, ಇನ್ನೂ ಊಟ ಮಾಡಿಲ್ವಲ್ಲ ಅಂತ ಹೇಳಿ ಸ್ವಲ್ಪನಾದ್ರೂ ಅವರು ಯೋಚನೆ ಮಾಡಬೇಕಾ? ಯೋಚನೆ ಮಾಡ್ದಂಗೆ ಸುಮ್ಮನೆ ಸುಮ್ಮನೆ ಇದು ಮಾಡಿದ್ರೆ ಹೆಂಗೆ? ಥೂ, ಎಂತೆಂಥ ಜನ ಇರ್ತಾರಪ್ಪ.
ಅವ್ರು ಮಾತ್ರ ಉಂಡು ಬಿಡ್ತಾರೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಎಲ್ಲರೂ. ನಾನು ಬಿಡು, ಇನ್ನೇನು ತಿಂಡಿನೇ ಮಾಡಲ್ವಲ್ಲ, ಕ್ಯೂ ಸಾಂಬ್ರನ ಮುದ್ದೆ ಮಾಡ್ತಾರಲ್ಲ, ಇಲ್ಲೇ ಊಟ ಮಾಡೋಣ ಅಂತ ಬಂದೆ.
ಅದಕ್ಕೆ ಅದಕ್ಕೆ ಊರ್ದೇ ಎಲ್ಲನ. ಹಾಂ, ಅಲ್ಲ, ಮನೆಯಾಗ್ಲವ್ರು ಇನ್ನೂ ಊಟ ಮಾಡಿಲ್ವಲ್ಲ ಅನ್ನೋದು ಒಂದು ಸ್ವಲ್ಪನೂ ಇಲ್ವಲ್ಲ.
ಯಾಕೋ ಅಷ್ಟು ಜೋರಾಗಿ ಅದಕ್ಕೆ ಅದಕ್ಕೆ ಅಂತ ಹೇಳಿ ಅಷ್ಟು ಜೋರಾಗೆ ಕರಿತೀಯ? ಹಾಂ, ಏನು ಹೇಳು, ಏನು ಕೊಡ್ತೀಯಾ? ಬಿಡು ಕುಶ, ಬಿಡು, ಪರವಾಗಿಲ್ಲ ಬಿಡು, ಅದನ್ನೇನಿಲ್ಲ, ಏನು ಕೇಳೋಕೆ ಹೋಗ್ಬೇಡ, ಅದೆಲ್ಲ ಮಾತಾಡ್ಬೇಡ ಬಿಡು, ಹೋಗ್ಲಿ. ಅದೆಲ್ಲ ಕೇಳು, ಸಣ್ಣ ಪುಟ್ಟದೆಲ್ಲ ಯಾವತ್ತು ಮಾತಾಡ್ಬೇಡ ಬಿಡು, ಅತ್ಲಾಗ ಹೋಗ್ಲಿ, ಮಾತಾಡಬೇಡ.
ಶಿವಾನಿ ಮಾತಾಡ್ತೀನಿ. ಅದಕ್ಕೆ ಇನ್ನೂ ಶಿವಾನಿ ಊಟ ಮಾಡಿಲ್ಲ, ಹಾಂ, ನಾನು ಊಟ ಮಾಡಿಲ್ಲ. ನೀವು ಊಟ ಏನೋ ಇರಿಸಿಲ್ವಂತೆ, ಕ್ಯೂ ಸಾಂಬ್ರ ಅಂದರೆ ಅವಳಿಗೆ ಇಷ್ಟ ಅಂತೆ, ಅದಕ್ಕೇ ಅವಳು ಊಟ ಮಾಡೋಕೆ ಹೋದ್ಲು, ಏನೂ ಇಲ್ಲ ಅಂತೇಳಿ ಬೇಜಾರು ಮಾಡ್ಕೊಂಬಂದ್ಲು. ಯಾಕೆ ಇರಿಸಿಲ್ಲ? ಮನೆಗಳವ್ರು ಇನ್ನೂ ಉಂಡಿಲ್ಲ ಅನ್ನೋದು ಗೊತ್ತು ಇದ್ರೂ ಸ್ವಲ್ಪ ಜಾಸ್ತಿ ಮಾಡೋಕ್ಕಾಗಲ್ವಾ? ಹಾಂ, ಯಾಕದಕ್ಕೆ ಯಾಕೆ ಹಿಂಗೆ ಮಾಡಿದ್ರಿ? ಊಟ ಇರಿಸಿಲ್ವಲ್ಲ, ಮತ್ತು ಅವರೆಲ್ಲಿ ಊಟ ಮಾಡಬೇಕು?
ಏಯ್, ದಿವಸ ಹೋಟ್ಲಾಗ ಊಟ ಮಾಡ್ತೀವಿ, ಹೋಟ್ಲಾಗ ಊಟ ಮಾಡ್ತೀವಿ ಅಂತ ದೊಡ್ಡದಾಗಿ ಹೇಳ್ತೀಯಲ್ಲ, ಹಾಂ, ನಮ್ಮಮ್ಮರು ಹೋಟ್ಲಾಗ ತತ್ತಾರೆ, ನಾನು ಹೋಟ್ಲಾಗ ತಿಂತೀನಿ ಅಂತ ಒಂದಿನ ಉಂಬೋದು ಒಂದಿನ ಬಿಡೋದು ಮಾಡಿದ್ರೆ ಯಾರು ಮಾಡಲ್ಲ. ಹ್ಞೂ, ಹೋಗಿ ಮಾಡ್ಕೊಂಡು ಉಣ್ಣೋಗಿ ಹೋಗು. ಮೊಳಕೆ ಹುಳ್ಳಿಕಾಳು ಇದ್ದಾವೆ, ಹೋಗಿ ಬೇಯಿಸಿ ಕ್ಯೂ ಸಾಂಬ್ರ ಮಾಡ್ಕೊಂಡು ಉಣ್ಣೋಗಿ ಹೋಗು. ಹ್ಞೂ, ಮಾಡ್ಕೊಂಡು ಉಣ್ಣು ಬೇಕಂದ್ರೆ. ನಾನು ಹೋಟ್ಲಾಗ ತಿಂತೀನಿ, ನಮ್ಮ ಅಮ್ಮರು ಹೋಟ್ಲಾಗ ತಂದು ತರಿಸ್ಕೊಡ್ತಾರೆ ಹೋಟ್ಲಾಗೆ, ಹಂಗೆ ಹಿಂಗೆ ಅಂತ. ಹೋಟ್ಲಾಗಳು ಎಷ್ಟು ತಿನ್ ತಿಂಬಕ್ಕಾಗುತ್ತೆ ಮತ್ತೆ? ಹಾಂ, ಅವತ್ತೇನಂದೆ? ನಾನು ಹೋಟ್ಲಾಗ ತಿಂತೀನಿ, ನಮ್ಮ ಅಮ್ಮಯ್ಯ ಪಾರ್ಸಲ್ ಕಳಿಸುತ್ತೆ, ನಿಮಗೆ ನೀವು ಮಾಡ್ಕೊಳ್ರಿ, ಹ್ಞೂ, ನನಗೇನು ಬೇಡ ಹ್ಞೂ ಅಂತ ಅಂದೆ. ಅದಕ್ಕೆ ಮತ್ತೆ ಹೋಟ್ಲಗಳು ತಿನ್ಕೊಂಡೇ ಇರ್ಲೇಳ ಅಂತ ಸುಮ್ಮನಾದೆ. ತಿನ್ಕೊಂಡಿರು, ಹ್ಞೂ, ಹೋಟ್ಲಗಳದ. ಅಯ್ಯೋ ಬಿಡಿ ಹೋಗ್ಲಿ, ನಾನೇನೇನು ನಿಮ್ಗೆ ಹೇಳಲಿಲ್ಲ, ನಾನು ಇವ್ರನ್ನ ಕೇಳಿದ್ರು ಅದಕ್ಕೆ ಹಿಂಗಾತು ಅಂತ ಹೇಳ್ದೆ. ಹ್ಞೂ, ಬಿಡು ಹೋಗ್ಲಿ, ನೀವು ಯಾವುದೋ ಸಿಟ್ಟಿಕೊಂಡು ಯಾವತ್ತೋ ಮಾತಾಡಿದ್ದೆ ಅದನ್ನೆಲ್ಲ ಮಾತಾಡ್ತೀರ. ಹ್ಞೂ, ನಾನು ಏನೋ ಅವತ್ತೊಂದು ದಿವಸ ಹೇಳಿದ್ನಪ್ಪ, ನಮ್ಮಮ್ಮ ಹೋಟೆಲಲ್ಲಿ ತಗೊಂಬಂದು ಕೊಡುತ್ತೆ ಅಂತ ಹೇಳಿ. ಹ್ಞೂ, ಅವತ್ತು ಒಂದು ಹೇಳಿದ್ನ, ಬರ್ತಾಯಿದ್ರು, ಅದಕ್ಕಿಂತ ತಾಂಬರಮ್ಮ ಅಂತೇಳಿ ನಮ್ಮಮ್ಮಗೆ ಹೇಳಿದ್ದೆ ಹೋಟ್ಲಾಗೆ, ಅದಕ್ಕೆ ತಾಂಬರುತ್ತೆ ಅಂತೇಳಿ ಸುಮ್ಮನಾಗಿದ್ದು. ಹ್ಞೂ.
ಅಯ್ಯೋ, ಹೋಟ್ಲಗಳದೆಲ್ಲ ತಿಂಬಾಳು ನೀನು, ಕ್ಯೂ ಸಾಂಬ್ರ ಮುದ್ದೆ ಉಣ್ತೀಯನಮ್ಮ, ನನಗೇನು ಗೊತ್ತು? ಹ್ಞೂ, ನೀನು ಕ್ಯೂ ಸಾಂಬ್ರನು ಮುದ್ದೆ ಉಣ್ತೀಯ ಅಂತ. ಹ್ಞೂ, ನೀನು ಹೋಟ್ಲಗಳದ್ದು ಬಯಸೋಳು, ಹೋಟ್ಲಗಳದ್ದು ಇಷ್ಟಪಡೋಳು, ಹೋಟ್ಲಗಳದ್ದು ಉಣ್ಕೊಂಡಿರೋಳು. ಕ್ಯೂ ಸಾಂಬ್ರ ಅಂದರೆ ಏನಾಯ್ತು?
ಅಯ್ಯೋ, ದಿನ ಊಟ ಮಾಡೋಕ್ಕಾಗುತ್ತೇನೋ ಅದಕ್ಕೆ ನೀವೊಬ್ಬರು. ಏನೋ ಒಂದಿನ ಅಪರೂಪಕ್ಕೆ ಎಂಥವ್ರಿಗೂ ಮನೆಗಳ್ದು ಊಟ ಮಾಡಿ ಬೇಜಾರಾಗುತ್ತೆ, ಹೋಟೆಲಲ್ಲಿ ಎಂದ ಒಂದು ದಿವಸ ಊಟ ಮಾಡ್ತಾರೆ. ಅದಕ್ಕೆ ನೀವು ಅದನ್ನೇ ಹೇಳಿದ್ರೆ, ಹಾಂ, ಒಂದು ದಿವಸ ಯಾವತ್ತಾದರೂ ಊಟ ಮಾಡೋದು ತಪ್ಪಾ? ಯಾವತ್ತೋ ಒಂದಿನ ಊಟ ಮಾಡ್ತಾರೆ.
ಏನಾತಪ್ಪ, ಮೊಳಕೆ ಕಾಳು ಇದಾವೆ, ಮಾಡ್ಕೊಂಡು ಊಟ ಮಾಡೋಕೆ ಕೇಳು. ನಾನೇನೆ ನಾನು ಬೇಡ ಅನ್ನ? ಹಾಂ, ಅವಳ ಮನೆಗೆ ಅವಳು ಮಾಡ್ಕೊಂಡು ಉಂಬಕ್ಕೇನು? ಹೋಗಿ ಮಾಡ್ಕೊಂಡು ಉಂಡ್ರಾಯ್ತಪ್ಪ, ನಾನೇನು ಬೇಡ ಅಂದಿಲ್ಲ, ಏನಿಲ್ಲ. ಅವಳಿಗೆ ಬೇಕಾ? ಹೋಗಿ ಸ್ವಲ್ಪ ಉಪ್ಪುನು ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ, ಮೊಳಕೆ ಕಾಳೆಲ್ಲ ಹಾಕಿ, ಕುಕ್ಕರ್ಗೆ ಹಾಕಿ 2-3 ವಿಷಲ್ ಹೊಡೆಸಿ, ಆಮೇಲೆ ತೆಗೆದ್ಬಿಟ್ಟು ಎಲ್ಲ ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿ ಎಲ್ಲ ಜಜ್ಜಿಬಿಟ್ಟು ಸ್ವಲ್ಪ ಹುಣ್ಸೆಹಣ್ಣು ಹಾಕಿ, ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು, ಟೊಮೊಟೊ ಅದನ್ನೆಲ್ಲ ಹಾಕಿ ಕಿವುಸ್ಕೊಂಡು, ಬದನೆಕಾಯಿ ಇದ್ರೆ ಬದನೆಕಾಯಿ ಎರಡು ಹಾಕಿ ಕ್ಯೂಸಂಬ್ರ ಮಾಡ್ಕೊಂಡು. ಹ್ಞೂ, ಅದೇನು ಕ್ಯೂ ಸಾಂಬ್ರ ಮಾಡ್ಕೊಂಬೋದೇನು ದೊಡ್ಡದ? ಒಂದು ಒಲೆ ಮೇಲೆ ಅನ್ನಕ್ಕೆ ಇಡು ಅನ್ನು, ಇನ್ನೊಂದು ಒಲೆ ಮೇಲೆ ಕುಕ್ಕರ್ಗೆ ಇಡು ಅನ್ನು, ಮುದ್ದೆ ಮಾಡ್ಕೊ. ಊಟ ಮಾಡ್ಕೊಂಡು ಉಣ್ಣೋಕ್ಕೆ ಬೇಜಾರಂದ್ರೆ, ನಮ್ಮ ಹೊಟ್ಟಿಗೆ ನಾವು ಮಾಡ್ಕೊಂಡು ತಿನ್ನೋಕ್ಕೆ ಬೇಜಾರಂದ್ರೆ, ಹಾಂ, ಇವಳು ಹೊಟ್ಟಿಗೆ ತಿಂಬಕ್ಕೇನೆ, ಹೊಟ್ಟಿಗೆ ಮಾಡೋಕ್ಕೇನೆ ಇವಳಿಗೆ ಬೇಜಾರ. ಹ್ಞೂ, ನನಗೆ ಬೇಡ, ನಾನು ಉಂಬಲ್ಲ, ನಾನು ಅದನ್ನು ತಿಂಬಲ್ಲ ಅಂತಾಳೆ. ಯಾಕ, ಏನಾತ?
ನೋಡಜ್ಜಿ, ನಾವಿನ್ನೂ ಉಂಡಿಲ್ಲ, ಏನೋ ಉಂಡಂಗೆ ನಾವು ಎಲ್ಲ ಹೋಗಿದ್ದೀವಿ. ಅದಕ್ಕೇ ಬರೋಷ್ಟೊತ್ತಿಗೆ ಎಲ್ಲ ಖಾಲಿ ಮಾಡಿಬಿಟ್ಟೈತೆ ಇವತ್ತಿಗೆ. ಹ್ಞೂ, ಇವಾಗ ಅವಳು ಬಂದು ಹೊಟ್ಟೆ ಹಸ್ತೈತೆ ಊಟ ಮಾಡೋಕ್ಕಂತ ಹೋಗ್ತಾಳೆ, ಅಲ್ಲಿ ಊಟನೇ ಇಲ್ಲ. ಅದಕ್ಕೆ ಊಟ ಇರಿಸಿಲ್ಲಲ್ಲ ಅಂತ ಅಂದರೆ ನಾನು ಇರಿಸಲ್ಲ, ಹ್ಞೂ ನೀವೇ ಮಾಡ್ಕೊಂಡು ತಿನ್ನಿರಿ ಹಂಗೆ ಹಿಂಗೆ ಅಂತೇಳಿ ಹಿಂಗೆ ಮಾತಾಡುತ್ತೆ ನೋಡವ ಅದಕ್ಕೆ.
ಈಗ ಅಜ್ಜಿ ಮಾಡಿದ್ರೆ ಇವ್ರು ಒಂದಿನ ಊಟ ಮಾಡ್ತಾರೆ, ಒಂದಿನ ಉಂಬಲ್ಲ. ಹ್ಞೂ, ಅದಕ್ಕೆ ನಾನೇನು ಮಾಡಿದೆ, ಇವತ್ತು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡೆ ನಮಗೆ. ಇನ್ನು ಉಳ್ದಿರೋದ ನಾನು ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಮಧ್ಯಾಹ್ನಕ್ಕೆ ಏನಾರ ಮಾಡ್ಕೊಂಬಕ್ಕಾಗುತ್ತೆ ಅಂತೇಳಿ ಸುಮ್ಮನಾದೆ. ಒಂದು ದಿವಸ ಹೇಳೋದಕ್ಕೆ ಇವಳೇನಂದ್ಲು, ನಾನು ಹೋಟ್ಲಾಗಳು ತಿಂತೀನಿ ಅಂದ್ಲು. ಹ್ಞೂ, ನಮ್ಮವ್ರು ಹೋಟ್ಲಾಗೆ ತರ್ತಾರೆ ಪಾರ್ಸಲು, ನಾನು ಉಂಬಲ್ಲ ಹಂಗೆ ಹಿಂಗೆ ಅಂದು ಉಣ್ತಾನೇ ಇರಲಿಲ್ಲ ಅಲ್ಲೇ 2 ದಿವಸದಿಂದನ. ಹ್ಞೂ, ಅದಕ್ಕೆ ನಾನು ಬಿಡು ಅಂತೇಳಿ ಸುಮ್ಮನಾದೆ, ಬಿಡು ಉಂದೇಳು ಅಂತ. ಇವಾಗ ನಾವು ಮಾಡಿರೋ ಕ್ಯೂ ಸಾಂಬ್ರ ಬೇಕು, ಕ್ಯೂ ಸಾಂಬ್ರ ಇಷ್ಟ ಅಂತ ಅಂದರೆ ನನಗೇನು ಗೊತ್ತು ಇವ್ರು ಉಣ್ತಾರೆ ಅಂತ. ಅದಕ್ಕೆ ಇವಾಗ ಮಾಡ್ಕೊ ಹೋಗಮ್ಮ ಅಂತ ಹೇಳ್ತಾ ಇದ್ದೀನಿ. ಮಾಡ್ಕೊಂಡು ಉಣ್ಣೋಗೆ, ಅದೇ ನೀನು ಹೊಟ್ಟಿಗೆ ಮಾಡ್ಕೊಂಡು ಉಣ್ಬೇಕು ಬಾರ ನಿನಗೆ. ಹಾಂ, ದೇವರು ಕೊಟ್ಟವನೇ ಅಂದಮೇಲೆ ಅಂತ ಮಾಡ್ಕೊಂಡು ಉಣ್ಬೇಕು. ಹ್ಞೂ, ಮಾಡ್ದಲ್ಲ ಯಾವುದೂ ಉಂಬಕ್ಕೆ ಬರಲ್ಲ ಕಣಮ್ಮ. ಹ್ಞೂ, ಅಲ್ಲಿ ಸುಮ್ಮನೆ ದೇವ್ರು ಅಕ್ಕಿ ಕೊಟ್ಟವನೇ ಅಂತ ಹೇಳಿ ಅಕ್ಕಿ ತೊಳೆದು ನೀರು ಒಯ್ದು ಉಪ್ಪಾಕಿ ಒಲೆ ಮೇಲೆ ಇಕ್ದಲೆ ಅನ್ನ ಆಗಲ್ಲ. ಎಲ್ಲ ಹಚ್ಚಿ ಗ್ಯಾಸು ಪಾಸು ಒಲೆ ಪಲೆ ಹಚ್ಚಿ ಇಕ್ತಲೆ ಅನ್ನ ಆಗಲ್ಲ. ಹ್ಞೂ, ದೇವ್ರು ಕೊಡ್ತಾನೆ ದೇವ್ರು ಕೊಡ್ತಾನೆ ಅಂದರೆ ಎಲ್ಲ ದೇವ್ರು ಕೊಡಬೇಕು ಅಂದರೆ ನಾವು ಪ್ರತಿ ನಾವು ಅದರಲ್ಲೇ ದೇವ್ರು ಹುಡುಕ್ಬೇಕು. ಹ್ಞೂ, ನಾವು ಕೆಲಸ ಮಾಡೋದ್ರಾಗೇನು. ನೀನು ಯಾವುದು ಆಗಲ್ಲ, ಸುಮ್ಮನೆ ಹೋಗಿ ಮಾಡ್ಕೊಂಡು ಉಣ್ಣೋಗಿ ಹೋಗು ನೀನು. ನಾನು ಅಷ್ಟೇ ನಿಪ್ಪಟ್ಟು. ಹ್ಞೂ, ನಮ್ಮತ್ತೆ ಹೇಳೈತಿ, ನಿಮಗೆ ಬೇಕಾ ಮಾಡ್ಕೊಳಮ್ಮ, ನಿನಗೇನು ಬೇಕಿದ್ರು ನಿಮ್ಮ ಪಾಡಿಗೆ ನೀವು ಎಷ್ಟು ಬೇಕೋ ಅಷ್ಟು ಮಾಡ್ಕೆ ಅಂತ. ಬಟ್ಟೆನೂ ಹಂಗೆ ಮೊನ್ನೆ ತೊಳೆದು ಕೊಟ್ಟಿದ್ದೀನಿ, ಮುಡ್ಸಿಕ್ಕೆಮಕ್ಕೆ ಬಾರ, ಅದಕ್ಕೆ ಒಗಿಬೇಡ ಅಂದೈತೆ. ಅಡುಗೆನೂ ಹಂಗೇನೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂತೀನಿ. ನಮ್ಮ ಅಜ್ಜಿ ನಮ್ಮ ತಾತಗೆ ಎಲ್ಲರಿಗೂ ಮಾಡಿಕ್ತೀನಿ, ಮತ್ತು ನಮ್ಮ ಮಾಮಗೂ ಮಾಡಿಕ್ತೀನಿ, ಎಲ್ಲರಿಗೂ ಮಾಡಿಕ್ತೀನಿ. ಹ್ಞೂ, ಇವಳಿಗೆ ಬೇಕಂದ್ರೆ ಇವಳು ಮಾಡ್ಕೊಂಬೇಳ ಅಷ್ಟೇ. ನಾವು ಮಾಡೋಕ್ಕಾಗಲ್ಲ ಕಣಜ್ಜಿ, ಏನಾನ ಬಂದು ಒಂದಿಟ್ಟು ಸಹಾಯ ಮಾಡಿಕೊಟ್ರೆ ಸರಿ. ಹ್ಞೂ, ನಮ್ಮಮ್ಮ ಯಾರ ಮನೆ ತಕ ಹೋಗ್ತೀನಿ, ನಮ್ಮ ಅಮ್ಮರ ಮನೆ ಹಂಗೈತೆ ಹಿಂಗೈತೆ, ನಮ್ಮ ಅಮ್ಮರ ಹಂಗೆ ಹಿಂಗೆ ಅಂತ ಹೇಳಿದ್ರೆ ಏನು ಹೇಳಿದ್ರು ನಡೆಯಲ್ಲ. ಹ್ಞೂ, ಇವಾಗ ಸುಮ್ಮನೆ ಹಿಂಗೆ ಹೇಳಿದ್ರೆ ಯಾರ ಇದು ಮಾಡ್ತಾರೆ ಹೇಳಜ್ಜಿ? ಯಾರು ಇದು ಮಾಡಲ್ಲ. ಬರೀ ಅಮ್ಮನ ಮನೆ ಅಮ್ಮನ ಮನೆ ಅಂತ ಹೋದ್ರೆ ಹಿಂಗೆ ಆಗೋದು. ಈಗ ನೀನು ಒಂದಿಟ್ಟು ಮಾಡ್ಬೇಕಣಮ್ಮ. ಮೈ ಬಗ್ಸಿ ಬದುಕು ಮಾಡಿರ್ ಮಾತ್ರ, ಇಲ್ಲಾಂದ್ರೆ ಏನೂ ಆಗಲ್ಲ. ನೀನು ಬದುಕು ಮಾಡೋದು ನೋಡಬೇಕು, ಬದುಕು ಮಾಡು ಫಸ್ಟು. ಬದುಕು ಮಾಡಿ ಒಂದಿಟ ಎಲ್ಲನ ಮಾಡ್ಕೊಡೋದು ಕಲಿ. ಒಬ್ಬರೇ ಮಾಡ್ಬೇಕಂದ್ರೆ ಯಾರ ಕೈಲೂ ಆಗಲ್ಲ, ಯಾರು ಆಗಲ್ಲ ಕಣಮ್ಮ. ಅನ್ಸರ್ಸ್ಕೊಂಡು ಮಾಡ್ಬೇಕು. ಜೊತೆಗೆ ಇದ್ದೀರ ಜೊತೆಗೆ ಇದ್ದೀರ ಅಂದಮೇಲೆ ಅನ್ಸರ್ಸ್ಕೊಂಡು ಮಾಡಬೇಕು.
ಮಾಡ್ತಾಳೆ ಅನ್ಸರ್ಸ್ಕೊಂಡೇನು, ಆದರೆ ಇವರೇ ಅನ್ಸರ್ಸಂಗಿಲ್ಲ, ಇವರೇ ಸುಮ್ಮನಿರಂಗಿಲ್ಲ, ಇವ್ರದ್ದೇ ಒಂದು ಅವತಾರ. ಏನು ಇವರು ಏನು ದಿನ ದಿನಕ್ಕೂ ಇವು ಅದಕ್ಕೆ ಒಂಥರ, ಇವಾಗ ಒಂಥರ ಬದಲಾಗುತ್ತೆ.
ಎಲ್ಲರೂ ಬದಲಾದ್ರೆ ನಾನು ಬದಲಾಗ್ತೀನಿ. ನನಗೆಲ್ಲರೂ ಅಡ್ಜಸ್ಟ್ ಆದ್ರೆ ನಾನು ಅವ್ರ ಜೊತೆಗೆ ಅಡ್ಜಸ್ಟ್ ಆಗ್ತೀನಿ ಹಂಗೆ. ನನಗೂ ಎಲ್ಲ ಗೊತ್ತೈತಿ. ಹಾಂ, ಮಾಡ್ಬೇಕಪ್ಪ. ಬರೀ ಅಮ್ಮನ ಮನೆ ನಾವು ಹೋಟ್ಲಾಗ ತಿಂತೀವಿ ಅಂತ ಹೇಳಿ ಹೋದ್ರೆ ನಡೆಯಲ್ಲ. ಮಾಡ್ಕೊಂಡು ಉಣ್ಬೇಕು.
ನಡಿ ಶಿವಾನಿ, ಮಾಡು ನಡಿ, ಊಟ ಮಾಡೋಣ.
ಸರಿ ಆಯಿತು ಬಾ. ಮಾಡೋದೇ ಇಲ್ಲ. ಅಜ್ಜಿನೇ ಏನಾನ ಹಿಂಗೆ ಸಹಾಯ ಮಾಡುತ್ತೆ, ಇನ್ನೇನು ಅತ್ತೆನೋ ಮಾವ ಅಂಗಡಿ ತಕ ಹೋಗ್ತಾರೆ, ಅವ್ರಿಗೆ ಊಟ ಕಳಿಸ್ಬೇಕು. ಹಾಂ, ನಾನು ತೊಗೊಂಡೋಗಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಹೆಂಗಮ್ಮ ಅವರು ಆಟೋವಣ್ಣ ಪರಿಚಯ ಇರೋದಕ್ಕೆ ಆಟೋವಣ್ಣ ಆದರೂ ಇಲ್ಲಾಂದ್ರೆ ಬಸ್ಸಿನ ಹಣ ಆದರೂ ತೊಗೊಂಡೋಗುತ್ತೆ. ಅವರಲ್ಲಿ ಇಸ್ಕೊಂತಾರೆ, ಅಂಗಡಿ ತೆಗೆ ಕೊಟ್ಟು ಹೋಗ್ತಾರೆ. ಅವರು ಹೋಗೋಷ್ಟೊತ್ತಿಗೆ ಅನ್ನ ಮುದ್ದೆ, ನಿನ್ನ ತಿಂಡಿ ಮಾಡಿದ್ರೆ ತಿಂಡಿ ಅನ್ನ ಮುದ್ದೆ ಮಧ್ಯಾಹ್ನಕ್ಕೆ ಆಗಂಗೂ ಕಳಿಸ್ತೀನಿ. ಬೆಳಗ್ಗೆ 8 ಗಂಟೆ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಬೇಕು. ನಾನು ಒಬ್ಬಳೇ ಮಾಡಬೇಕಲ್ಲ ಅಜ್ಜಿ, ಮಾಡೋದೇ ಇಲ್ಲ. ಅದಕ್ಕೆ ಮತ್ತೆ ನಾನು ಇರಿಸಲಿಲ್ಲ ಇವತ್ತು. ನಾನು ಅಡುಗೆ ಏನು ಇರಿಸಿಲ್ಲ ಇವತ್ತು, ಮಾಡ್ಕೊಂಡು ಉಂಬ್ಲೇಳು ಅಂತ ನಾವು ಅತ್ತೆ ಹೇಳ್ತು ನನಗೆ, ನಿನಗಳಮ್ಮ ನೀನು ಹಿಂಗೆ ಮಾಡಿದ್ರೆ ಪುಣ್ಯ, ಸುಮ್ಮನಿರು, ನೀನು ಮಾಡೋಕೆ ಹೋಗ್ಬೇಡ, ಅವ್ರು ಹಂಗೆ ಮಾಡಿದ್ರೆ ಹಿಂಗೆ ಹೇಳು ಅಷ್ಟೇನೆ ಅಂತ ಹೇಳ್ತು. ಅದಕ್ಕೆ ನಾನು ಸರಿಯಾಗಿ ಇದ್ದಿದ್ದಂಗೆ ಹೇಳ್ಬಿಟ್ಟೆ, ನನ್ನ ಕೈ ಮಾಡೋಕ್ಕಲ್ಲ, ಬೇಕಂದ್ರೆ ಮಾಡ್ಕೊಂಡು ಉಣ್ರಿ ಅಂತ. ಮಾಡ್ಕೊಂಡು ಉಂಬಕ್ಕೂ ಬೇಜಾರು ಅಂದರೆ ಮತ್ತೆ ತನ್ನ ಹೊಟ್ಟಿಗೆ ತಾನು ಮಾಡ್ಕೊಂಡು ಉಂಬಕ್ಕೂ ಬೇಜಾರು ಅವಳಿಗೆ. ನೋಡಿದ್ರೆ ಗೊತ್ತಾಗುತ್ತೆ ಹೇಳಿ ಸುಮ್ಮನೆ ಮಾಡ್ಕೊಂಡು ಉಂಬ್ಲಿ. ಇರಿಸ್ಬೇಡ, ನಿನ್ನ ಪಾಡಿಗೆ ನೀನು ಮಾಡು. ಎಲ್ಲ ಮಾಡ್ಕೊಂಡು ಪಾಪ ನೀನು ಯೋಟು ಎಲ್ಲ ಮಾಡಿ ಮನೆಯಾಗ ಒಂದು ಕಸನೂ ಹೊಡಿಲಿಲ್ಲ ಅಂದಮೇಲೆ ಸುಮ್ಮನಿರು, ಮಾಡಕ್ಕೆ ಹೋಗ್ಬೇಡ. ಹೋಗ್ತೀನಿ ಹೋಗ್ತೀನಿ ಅಂಬಳ ಎತ್ಲಾಗನ ಓದನ ಹೋಗಲ್ಲತ್ತ. ನಾವು ಹೆಂಗೆ ನಿಮ್ಮದೇ ಇರ್ತೀವಿ, ಒಂದೇ ಮನೆಯಾಗಿದ್ರೆ ಇದೇ ಗೋಳು. ಹೋಗಿ ನಮ್ಮ ಅಮ್ಮನ ಮನೆಯಾಗ ಇರ್ತೀನಿ ಅಂತ ಹೇಳೋಳು, ಯಾಕೆ ಹೋಗಂಗಿಲ್ಲ, ಹೋಗ್ಲಳು. ಹೋದ್ರತ್ತ ನಿಮ್ಮದೇ ಇರ್ಬೋದತ್ತ. ಮತ್ತು ನಮ್ಮ ಮಾಮ ಅಂಗಡಿ ತಕ ಹೋಗ್ತಾರೆ. ನಮ್ಮ ಅಜ್ಜಿ ಹೊರಗೆ ಅದು ಇದು ಏನಾನ ಕಸ ಪಸ ಹೊಡೆಯೋದು, ನೀರು ಕಾಸೋದಿದ್ರೆ ನೀರು ಕಾಸೋದು ಏನಾನ ಮಾಡ್ತಾ ಇರುತ್ತೆ. ಹಾಂ, ಏನಾನ ಹಚ್ಕೊಡೋದಿದ್ರೆ ಹಚ್ಕೊಡುತ್ತೆ. ಬೆಳಗ್ಗೆಲೆ 8:15ಗೆ ಬಸ್ ಬರುತ್ತೆ. ಆ ಬಸ್ಸಿಗಾತು ಇಲ್ಲ 8:30 ಅಷ್ಟೊತ್ತಿಗೆ ಆಟೋ ಹೋಗುತ್ತೆ ಒಂದು ಇಲ್ಲಿಂದನ. ಅಷ್ಟೊತ್ತಿಗೆ ನಮ್ಮ ಅತ್ತೆ ನಮ್ಮ ಮಾವ ಬೆಳಗ್ಗೆಲೇನೆ 6:30 7 ಗಂಟೆಗೆ ಅಂಗಡಿ ಹತ್ರ ಹೋಗಿರ್ತಾರೆ. ಅಷ್ಟೊತ್ತಿಗೆ ನಾನು ತಿಂಡಿ ಮಾಡಿದರೆ ಊಟನೂ ಕಳಿಸ್ಬೇಕು. ತಿಂಡಿ ಮಾಡಿದರೆ ಹೆಂಗೆ ತಿಂಡಿ ಕಳಿಸಿ ಮತ್ತು ಅನ್ನ ಸಾಂಬಾರು ಎರಡೂ ಕಳಿಸ್ಬೇಕು. ತಿಂಡಿ ಏನಾರ ಮಾಡಲಿಲ್ಲ, ಅಡುಗೆ ಮಾಡಿದ್ದೀನಿ ಅಂದರೆ ಮುದ್ದೆ ಅನ್ನ ಸಾಂಬಾರು ಎಲ್ಲ ಕಳಿಸ್ತೀನಿ. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಊಟ ಮಾಡ್ತಾರೆ. ಆ ರೀತಿ ಎಲ್ಲ ಕಳಿಸ್ಬೇಕು. ಬಾಕ್ಸಿಗೆಲ್ಲ ರೆಡಿ ಮಾಡಿ ಎಲ್ಲ ಮಾಡಬೇಕು. ನಾನೆಲ್ಲ ರೆಡಿ ಮಾಡಿ ಕೊಟ್ಟು ಹೋಗಿ ಎಲ್ಲ ಎಷ್ಟು ರಿಸ್ಕ್ ತಗೊಂತೀನಿ. ಆದರೆ ಇವಳೇನು ಕೊಡೋಕ್ಕಾದರೂ ಆಗಲಿ ಕೊಟ್ಟು ಬರ್ತೀನಿ, ಊಟ ಆದರೂ ತುಂಬ್ತೀನಿ ಟಿಫನ್ ಬಾಕ್ಸಿಗೆ ಅಂತ ಬರೋ ಮಾತೇ ಇಲ್ಲ. ಎದ್ದೇಳ್ತಿಲ್ಲ, ಹೋಗ್ಬಿಡ್ತಾಳೆ ಅಲ್ಲೋ ಇಲ್ಲೋನು ಸುತ್ತರಿಯಕ್ಕೆ. ನಾವು ಒಬ್ಬರೇ ಎಷ್ಟು ಮಾಡೋಣ ಹೇಳ್ರಿ ನೀವೇನೆ. ನನಗೆ ಅದಕ್ಕೆ ನೋಡ್ತಕ್ಕ ನೋಡಿ ನಾನು ಹಿಂಗೆ ಬದಲಾಗಬೇಕು, ಹಿಂಗಿದ್ರೆ ಆಗಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಒಬ್ಬಟ್ಟನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.